ಅಸ್ಸಲಾಮು ಅಲೈಕುಮ್, ನಮಸ್ಕಾರ ವೀಕ್ಷಕರೇ, ಎಲ್ಲ ಚೆನ್ನಾಗಿದೆ ಅನ್ಕೋತೀನಿ. ಸೊ ನಮ್ಮ ವಾಹನ ಉಂಟು ಮಾರಾಟಕ್ಕಾಗಿ, ಸ್ವಿಫ್ಟ್ ಟೂರ್ ಅಂತ. ಅದು ಮಾಡಲ್ ಎರಡು ಸಾವಿರದ ಹದಿನೇಳು. ಗಾಡಿ ರನ್ ಆಗದೆ ಅರವತ್ತು ಸಾವಿರ ರನ್ ಆಗಿದೆ. ರೇಟ್ ಬಂದುಬಿಟ್ಟು ಅವರು ನಾಲ್ಕು ಎಪ್ಪತ್ತೇಳು ಹೇಳ್ತಾವ್ರೆ, ಸ್ವಲ್ಪ ನೆಗೋಷಿಯೇಟ್ ಮಾಡ್ಬೋದು. ಹೆಚ್ಚಿನ ಮಾಹಿತಿ ಪಾರ್ಟಿ ಮಾಹಿತಿ ಮಾಹಿತಿ ಪಡ್ಕೊಳ್ಳಿ. ಹಾಗೆ ಮತ್ತೊಂದು ಉಂಟು ನಮ್ಮ ಹತ್ರ ಸ್ವಿಫ್ಟ್ ಅಂತ. ಅದು ಮಾಡಲ್ ಎರಡು ಸಾವಿರದ ಇಪ್ಪತ್ತೊಂದು. ಗಾಡಿ ರನ್ ಆಗೋದೆ ಎಂಬತ್ತು ಸಾವಿರ ರನ್ ಆಗಿದೆ. ಪೆಟ್ರೋಲ್ ಗಾಡಿ ಅದು. ಗಾಡಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ನಿಯರ್ ಬೈ ಇದು ಬೆಂಗಳೂರಲ್ಲಿ ನೋಡಿ. ರೇಟ್ ಬಂದುಬಿಟ್ಟು ಅವರು ಐದು ಎಂಬತ್ತೇಳು, ಸ್ವಲ್ಪ ನೆಗೋಷಿಯೇಟ್ ಮಾಡ್ಬೋದು. ಸೊ ನೋಡಿ, ಹಾಗೆ ಮತ್ತೊಂದು ಉಂಟು ನಮ್ಮ ಹತ್ರನೇ. ಸೊ ಅದು ಎಲ್ಲೋ ಬೋರ್ಡು ಎರ್ಟಿಗಾ ಅಂತ. ಅದು ಮಾಡಲ್ ಎರಡು ಸಾವಿರದ ಹದಿನೇಳು. ರೇಟ್ ಏನು ಹೇಳಿಲ್ಲ ಅವರು. ಮತ್ತೊಂದು ಉಂಟು ನಮ್ಮ ಹತ್ರನೇ ನೋಡಿ, ಬೊಲೆನೋ ಅಂತ. ಅದು ಮಾಡಲ್ ಎರಡು ಸಾವಿರದ ಇಪ್ಪತ್ತೊಂದು. ಗಾಡಿ ರನ್ ಆಗೋದೆ ಎಂಬತ್ತು ಸಾವಿರ ರನ್ ಆಗಿದೆ. ಜೆಡ್ ಐ ಇದು. ಸೊ ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. ಅಸ್ಸಲಾಮು ಅಲೈಕುಮ್, ನಮಸ್ಕಾರ.